ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಸೋಮಶೇಖರ್ ಅವರು ನಮ್ಮ ತಂದೆಯ ಆತ್ಮೀಯ ಮಿತ್ರರು, ಮತ್ತೆ ಕಾಂಗ್ರೆಸ್ನ ಮುಖಂಡರು, ಮತ್ತೆ ಯಾವಾಗಲೂ ಕೂಡ ಜನಪರವಾದಂತಹ ರಾಜಕಾರಣ ಮಾಡ್ಕೊಂಡು ಬಂದಿರುವಂತಹ ಮಾಜಿ ಶಾಸಕರಾದಂತಹ ಎಂ ಕೆ ಸೋಮ್ ಸೋಮಶೇಖರ್ ಅವರ ಆ, ಜನಸ್ಪಂದನ ಟ್ರಸ್ಟ್ ವತಿಯಿಂದ ಇವತ್ತು ಒಂದು ವಿಚಾರ ಸಂಕಿರಣನ ಏರ್ಪಾಟ್ ಮಾಡಿದ್ದಾರೆ. ಈ ಒಂದು ವಿಚಾರ ಸಂಕಿರಣದ ಶೀರ್ಷಿಕೆ ಬಂದು ಕರ್ನಾಟಕದ ಅಪರೂಪದ ಜನನಾಯಕನಿಗೆ ಜನಪರತೆ ದ್ವೇಷವಾಯಿತೆ ಅಂತ ಹೇಳಿ ಒಂದು ವಿಚಾರ ಸಂಕಿರಣನ ಏರ್ಪಾಡು ಮಾಡಿದ್ದಾರೆ. ಈ ಒಂದು ವಿಚಾರ ಸಂಕಿರಣಕ್ಕೆ ಬಂದು ಆ, ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಅನ್ನಿಸ್ಕೊಂಡಿರುವಂತಹ ಆ, ಒಬ್ಬ ವಾಗ್ಮಿ ಮತ್ತೆ ಸೈದ್ಧಾಂತಿಕವಾಗಿ ಮೌಲ್ಯಯುತವಾದ ರಾಜಕಾರಣನ ಈಗಲೂ ಕೂಡ ಮಾಡ್ಕೊಂಡು ಬಂದಿರುವಂತಹ ತಂದೆಯವರಿಗೆ ಮಿತ್ರರು ಆದಂತಹ ಬಿ ಎಲ್ ಶಂಕರ್ ಅವರು ಬಂದಿದ್ದಾರೆ. ಮತ್ತೆ ಅದೇ ರೀತಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವಕ್ತಾರರು ಮತ್ತೆ ಬಹಳ ಪರಿಣಾಮಕಾರಿಯಾಗಿ ತಮ್ಮ ವಕ್ತಾರರಾಗಿ ಕೆಲಸ ಮಾಡ್ಕೊಂಡು ಬಂದಿರುವಂಥವ್ರು, ಮತ್ತೆ ನೀವು ಮಾಧ್ಯಮಗಳಲ್ಲಿ ಹೋಗಿ ಬಿಜೆಪಿಯವರ ಬಣ್ಣನ ಬಹಳ ಚೆನ್ನಾಗಿ ಬಯಲು ಮಾಡ್ಕೊಂಡು ಬಂದಿರುವಂತಹ ನಿಕೇತ್ ರಾಜ್ ಮೌರ್ಯರವರು ಬಂದಿದ್ದಾರೆ. ಮತ್ತೆ ಅದೇ ರೀತಿ ಆ, ಮಾಜಿ ಆ, ಅರಗು ಮತ್ತೆ ಬಣ್ಣದ ಕಾರ್ಖಾನೆ ಅಧ್ಯಕ್ಷರಾಗಿರುವಂತಹ ವೆಂಕಟೇಶ್ ಅವರು ಬಂದಿದ್ದಾರೆ. ಸಿದ್ದರಾಮಯ್ಯವರ ಮಗನಾಗಿ ಆ, ಇವತ್ತು ಏನು ಆ, ವಿಷಯ ಇದೆ ಅದ್ರ ಬಗ್ಗೆ ಹೆಚ್ಚು ಮಾತನಾಡಬಾರ್ದು. ಯಾಕೆ ಅಂತಂದ್ರೆ ತಂದೆಯವ್ರನ್ನೇ ನಾನೇ ಡಿಫೆಂಡ್ ಮಾಡ್ಕೊಂಡಂಗಾಗತ್ತೆ ಸಾರ್ವಜನಿಕ ಜೀವನದಲ್ಲಿ. ಆದ್ರೂ ಕೂಡ ಇವತ್ತು ತಂದೆಯವ್ರ ಬಗ್ಗೆ ವಿನಾಕಾರಣ ಅವ್ರ ಬಗ್ಗೆ ಆರೋಪಗಳನ್ನು ಮಾಡಿ ಅವರ ಹೆಸರಿಗೆ ಮಸಿಯನ್ನ ಬಳಿಬೇಕು ಅಂತ ಹೇಳಿ ವಿರೋಧ ಪಕ್ಷಗಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟಲ್ಲಿ ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದಂಥವ್ರು ಇವತ್ತು ರಾಜಕೀಯಕ್ಕೆ ಬಂದು ನಲವತ್ತಾರು ವರ್ಷಗಳಾಗ್ತಾ ಬರ್ತು. ಹತ್ತಿರ ನಲವತ್ತು ವರ್ಷಗಳಲ್ಲಿ ಅವ್ರು ಯಾವತ್ತೂ ಕೂಡ ಒಂದು ಕಪ್ಪು ಚುಕ್ಕೆಯನ್ನ ಅವರ ರಾಜಕೀಯ ಆ, ನ- ವೃತ್ತಿಯಲ್ಲಿ ಆ, ಪಡ್ಕೊಂಡಿಲ್ಲ. ಯಾವತ್ತೂ ಕೂಡ ಬಹಳ ಸ್ವಚ್ಛವಾದಂತಹ ಒಂದು ರಾಜಕಾರಣ ಮಾಡ್ಕೊಂಡು ಬಂದಿರುವುದು. ವೈಯಕ್ತಿಕವಾಗಿ ಅವ್ರು ಯಾವತ್ತೂ ಕೂಡ ಭ್ರಷ್ಟಾಚಾರದಿಂದ ದೂರ ಇದ್ದವರು ಅಂತ ಹೇಳಿ ಜನರಲ್ಲಿ ಒಂದು ಆ, ನಂಬಿಕೆನ ಆ, ಬೆಳೆಸಿದಂಥವ್ರು. ಆ, ಅದಕ್ಕೆ ನಾನು ಕೂಡ ಸಾಕ್ಷಿ. ಅವ್ರು ರಾಜಕಾರಣಿಯಾಗಿ ನಾನು ಅವ್ರನ್ನ ನೋಡಿದ್ದು ಎರಡ್ ಸಾವಿರದ ಹದಿನಾರರಿಂದಾನೆ. ಅದಕ್ಕಿಂತ ಮುಂಚೆ ನಾನು ಪಾಲಿಟಿಕ್ಸ್ ಇಂದ ದೂರ ಇದ್ದೆ. ತಂದೆಯವ್ರು ಮಾಡುವಂತ ಕೆಲಸದ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಹಾಗಾಗಿ ಅವ್ರ ರಾಜಕಾರಣ ಏನು ಅಂತ ಏನೋದು ಗೊತ್ತಿರಲಿಲ್ಲ. ಆದ್ರೆ ಅವರು ಪ್ರಾಮಾಣಿಕರು ಅನ್ನೋದು ಮಾತ್ರ ನಮ್ಗೆ ಸಣ್ಣ ಬಹಳ ಸಣ್ಣದಿಂದಾನೇ ಗೊತ್ತಿತ್ತು. ಯಾಕೆ ಅಂತಂತಂದ್ರೆ ಅವ್ರು ನಲವತ್ತಾರು ವರ್ಷಗಳಲ್ಲಿ ಸುದೀರ್ಘವಾದಂತಹ ರಾಜಕೀಯ ಜೀವನ ನಡೆಸಿದ್ರು. ಹಲವಾರು ಉನ್ನತವಾದಂತಹ ಪದವಿಗಳನ್ನು ಹೊಂದಿದ್ರು ಕೂಡ ನಮ್ಮ ಕುಟುಂಬ ಆ, ಯಾವ ಸ್ಥಿತಿಲಿ ಇತ್ತು ನಂಗೆ ಚೆನ್ನಾಗಿ ಗೊತ್ತಿತ್ತು. ನಾವು ಯಾವತ್ತೂ ಕೂಡ ಮಧ್ಯಮ ವರ್ಗದ ಒಂದು ಕುಟುಂಬದ ಆ, ಮಧ್ಯಮ ವರ್ಗದ ಲೆವೆಲಲ್ಲೇ ಇದ್ದಿದ್ದು ಕೂಡ ಆ ಹಂತದಿಂದ ಮೇಲೆ ಬರಕ್ಕಾಗಿಲ್ಲ. ಮುಖ್ಯ ಉಪಮುಖ್ಯಮಂತ್ರಿಗಳಾಗಿದ್ದಾಗಲೂ ಕೂಡ ನಾವು ಮಧ್ಯಮ ವರ್ಗದಂತಹ ಕುಟುಂಬದವರೇ ಆಗಿದ್ವಿ. ಆಗ್ಲೂ ಕೂಡ ನಮಗೆ ಐಷಾರಾಮಿ ಜೀವನ ಅಥವಾ ವಿಲಾಸಿ ಜೀವನ ಇರಲಿಲ್ಲ. ಎಲ್ಲಾ ತರ ಸೌಕರ್ಯಗಳನ್ನ ನಮ್ಮ ಕುಟುಂಬಕ್ಕೆ ಅವ್ರು ಕಲ್ಪಿಸ್ಕೊಟ್ಟಿರ್ಲಿಲ್ಲ. ಸ್ವಂತ ಮನೆ ಕೂಡ ಇರಲಿಲ್ಲ. ಮೈಸೂರು ಒಂದು ಸಣ್ಣ ಮನೆ ಇತ್ತು, ಬೆಂಗಳೂರು ಕೂಡ ಸ್ವಂತ ಮನೆ ಇರಲಿಲ್ಲ ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗ. ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗ ನಾನು ಬಸ್ಸಲ್ಲಿ ಓಡಾಡಬೇಕಾಗಿತ್ತು ವಿದ್ಯಾರ್ಥಿ ದಶೆಯಲ್ಲಿ. ಸೊ ಹಾಗೆ ಹಾಗಾಗಿ ಯಾವತ್ತು ನಮಗೆ ಅಂತ ಐಷಾರಾಮಿ ಜೀವನ ಅವ್ರ ತಂದೆ ಕೊಟ್ಟಿರಲಿಲ್ಲ. ಹಾಗಾಗಿ ಅವ್ರು ಬಹಳ ಪ್ರಾಮಾಣಿಕರು ಅಂತ ನನಗೆ ಚೆನ್ನಾಗಿ ಹತ್ರದಿಂದ ಗೊತ್ತು. ಇವತ್ತು ಅಂಥವರ ಮೇಲೆ ಇವತ್ತು ಒಂದು ಸುಳ್ಳು ಆರೋಪಗಳನ್ನ ಮಾಡಿ ಅವರು ದೊಡ್ಡ ಭ್ರಷ್ಟಾಚಾರಿ ಅಂತ ಹೇಳಿ ಬಿಂಬಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ರಾಜಕಾರಣದಲ್ಲಿ ಯಾವಾಗ ಒಬ್ಬ ಹಿಂದುಳಿದ ವರ್ಗದವರು, ಶೋಷಿತ ವರ್ಗದವರು ರಾಜಕಾರಣ ಮಾಡ್ತಾರೆ, ಒಬ್ಬ ದೊಡ್ಡ ನಾಯಕರಾಗಿ ಬೆಳೀತಾರೆ, ಅವ್ರಿಗೆ ಯಾವಾಗಲೂ ಕೂಡ ಅದು ಒಂದ್ ರೀತಿ ಅಗ್ನಿ ಪರೀಕ್ಷೆ ಇದ್ದ ಹಾಗೆ, ಒಂದ್ ರೀತಿ ಆ ಕತ್ತಿ ಮೇಲೆ ನಡಿ ನಡಿಬೇಕಾದಂತಹ ಆ ನಡಿಗೆ ನಡಿ ಮಾಡ್ಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ಯಾಕೆ ಅಂತಂತಂದ್ರೆ ಶೋಷಿತ ವರ್ಗದವರು, ಹಿಂದುಳಿದ ವರ್ಗದವರು ಆ ನಾಯಕರಾದ್ರೆ ಅವ್ರನ್ನ ಪ್ರತಿ ಕ್ಷಣ ಅವ್ರನ್ನ ಕೆಳಗೆಳೆಯುವಂತ ಪ್ರಯತ್ನ ಯಾವಾಗ್ಲೂ ಮಾಡ್ ಮಾಡ್ತಿರ್ತಾರೆ. ಅದು ತಂದೆಯವ್ರಿಗೂ ಕೂಡ ಚೆನ್ನಾಗ್ ಗೊತ್ತು. ಹಾಗಾಗಿ ಅವರು ಯಾವತ್ತೂ ಕೂಡ ತಪ್ಪು ಕೆಲಸಗಳನ್ನ ಮಾಡದೆ ಬಹಳ ಸ್ವಚ್ಛವಾದಂತ ರಾಜಕಾರಣ ಮಾಡಿಕೊಟ್ಟು ಯಾರು ಕೂಡ ಆ ಅವ್ರಿಗೆ ಆರೋಪ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ದೇ ಇರೋ ಹಂಗೆ ಅವರು ನಡ್ಕೊಂಡ್ ಬಂದಿದ್ರು. ಬಟ್ ಆದ್ರೆ ಇವತ್ತು ಏನಪ್ಪ ಆಗೋಗಿದೆ ಪರಿಸ್ಥಿತಿ ಅಂತಂತಂದ್ರೆ, ವಿರೋಧ ಪಕ್ಷದವರು ವಿನಾಕಾರಣ ಆರೋಪ ಮಾಡೋದಕ್ಕೆ ಪ್ರಯತ್ನ ಶುರು ಮಾಡ್ಬಿಟ್ಟಿದ್ದಾರೆ. ಇವತ್ತು ಅವ್ರೇನಾದ್ರೂ ಒಂದು ಆಧಾರವಾಗಿ ಆಧಾರಗಳನ್ನು ಇಟ್ಕೊಂಡು ಅಥವಾ ಆ ಕಾನೂನು ನಿಯಮಗಳಿಗೆ ಅನುಸಾರವಾಗಿ ಆಗಿರುವಂತ ನಿಯಮಗಳಿಗೆ ಬಾಹಿರವಾಗಿ ಆಗಿರುವಂತದ್ದು ಏನಾದ್ರು ಕೆಲಸ ಆಗಿದ್ರೆ ಅದಕ್ಕೆ ನಾವು ಉತ್ತರ ಕೊಡ್ಬೋದು. ಬಟ್ ಆದ್ರೆ ಇವತ್ತೇನ್ ಮಾಡ್ತಿರ್ತಾರೆ ಅಂತಂದ್ರೆ ಬೇಸ್ಲೆಸ್ ಅಲಿಗೇಷನ್ಸ್, ಅದಕ್ಕೆ ಯಾವುದೇ ಕೂಡ ಆಧಾರ ಇರೋದಿಲ್ಲ. ಕಾನೂನು ಪ್ರಕಾರವಾಗಿ ಆಗಿದ್ರು ಕೂಡ, ನಿಯಮ ನಿಯಮಾನುಸಾರ ಆಗಿದ್ರು ಕೂಡ ಅದನ್ನ ಟ್ವಿಸ್ಟ್ ಮಾಡಿ ಅದು ಇಲ್ಲಿಗಲ್ ಆಗಿದೆ, ರೂಲ್ಸ್ ರೂಲ್ಸ್ ಬಿಟ್ಟು ನಡೆದಿದೆ ಅಂತ ಹೇಳಿ ಸುಳ್ಳು ಹೇಳುವಂತ ಒಂದು ಜಾ ಜಾಯಮಾನ ಬೀಜ ಅವರು ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಅವರು ಇವತ್ತು ಯಾವುದೇ ಒಂದು ರಾಜ್ಯದಲ್ಲಿ ಕೂಡ ಬಿಜೆಪಿ ಇತರ ಸರ್ಕಾರ ಇದ್ರೆ ಅದನ್ನ ಹೇಗಾದ್ರೂ ಮಾಡಿ ಕೆಡಬೇಕು ಅಂತ ಹೇಳಿ ಪ್ರಯತ್ನ ಮಾಡುವಂಥದ್ದು ಅವರು ಒಂದು ಒಂದು ಪ್ರಯತ್ನನ ಯಾವಾಗಲೂ ಕೂಡ ಮಾಡ್ತಿರ್ತಾರೆ. ನೀವು ಹಲವಾರು ರಾಜ್ಯಗಳಲ್ಲಿ ನೋಡ್ಬೋದು, ಮಹಾರಾಷ್ಟ್ರದಲ್ಲಿರ್ಬೋದು, ಅಲ್ಲೂ ಕೂಡ ಪಕ್ಷನ ಒಡೆದು ಅಲ್ಲಿ ಸಂಸ್ಥೆಗಳನ್ನ ಇಡಿ ಇರ್ಬೋದು, I T ಇರ್ಬೋದು, ಸಿ ಬಿ ಐಗಳನ್ನ ಉಪಯೋಗಿಸ್ಕೊಂಡು ಅವ್ರ ಮೇಲೆ ವಿನಾಕಾರಣ ಕೇಸ್ಗಳನ್ನ ಹಾಕಿ ಅವ್ರಿಗೆ ಬೇಲ್ ಸಿಗದವ್ರಂಗ್ ಮಾಡಿ, ಜೈಲಲ್ಲಿ ಕೊಳೆಯೋ ಹಂಗೆ ಮಾಡಿ, ಆ ಅವ್ರಿಗೆ ಕಿರುಕುಳ ಕೊಟ್ಟು ಸರ್ಕಾರ ನಡೀದೇ ಇರೋ ಹಾಗೆ ಮಾಡುವಂಥದ್ದು ಒಂದು ಕೆಲಸನ ಬಿಜೆಪಿ ಅವರು ಮಾಡ್ತಿದ್ದಾರೆ. ಡೆಲ್ಲಿಲಿ ಕೇಜ್ರಿವಾಲ್ ಅವ್ರಿಗೆ ಆ ಅವ್ರಿಗೆ ಸಂಪೂರ್ಣವಾದಂತ ಅವ್ರಿಗೆ ಆದಾದ ಎವಿಡೆನ್ಸ್ ಇಲ್ಲದೆ ಹೋದ್ರು ಕೂಡ ಇವತ್ತು ಇಡಿ ಅವ್ರನ್ನ ಜೈಲಿಗೆ ಹಾಕಿದ್ರು. ಕೋರ್ಟ್ ಅವ್ರಿಗೆ ಬೇಲ್ ಕೊಟ್ಟರು ಕೂಡ ಸಿ ಬಿ ಇಂದ ಮತ್ತೊಮ್ಮೆ ಕೇಸ್ ಹಾಕಿ ಅವ್ರಿಗೆ ಬೇಲ್ ಸಿಗದವ್ರಂಗ ಮಾಡಿ ಮತ್ತೊಮ್ಮೆ ಜೈಲಿಗೆ ಹೋಗಿ ಮಾಡಿದ್ರು. ಜಾರ್ಖಂಡ್ ಅಲ್ಲೂ ಕೂಡ ಹೇಮಂತ್ ಸೋರೆನ್ ಅಂತ ಒಬ್ಬರು ಮುಖ್ಯಮಂತ್ರಿಗಳು, ಅದು ಕೂಡ ಆ, ಒಬ್ಬ ಟ್ರೈಬಲ್ ಕಮ್ಯುನಿಟಿಯಿಂದ ಬಂದಿರುವಂತ ಸಿ ಎಂ ಅವರು ಇದ್ದಾಗ ಅವ್ರ ಮೇಲೆ ತಪ್ಪು ಆರೋಪನ ಹೊರಿಸಿ ಒಂದು ಕ್ಷುಲ್ಲಕವಾದಂತ ಕೇಸ್ ಹಾಕಿ ಇಡಿ ಅವರು ಅವ್ರನ್ನ ಜೈಲಿಗೆ ಕಳಿಸುವಂತ ಕೆಲಸ ಮಾಡಿದ್ರು. ಸೊ ಹೀಗಾಗಿ ಬಿಜೆಪಿ ತರ ಸರ್ಕಾರ ಎಲ್ಲಿದ್ರು ಕೂಡ ಅವ್ರ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸಿ, ಸುಳ್ಳು ಕೇಸ್ಗಳನ್ನು ಹಾಕಿ ಆ ಸರ್ಕಾರಗಳನ್ನ ಕೆಡುವಂತ ಕೆಲಸ ಮಾಡೋದು, ಸರ್ಕಾರನ ಅಸ್ಥಿರ ಮಾಡುವಂತ ಕೆಲಸನ ಬಿಜೆಪಿ ಅವರು ಮಾಡ್ತಾರೆ. ಇವತ್ತು ಅದೇ ಅಸ್ತ್ರನ ಕರ್ನಾಟಕದಲ್ಲೂ ಕೂಡ ಅವರು ಉಪಯೋಗಿಸಿದ್ದಾರೆ. ಇವತ್ತು ಮೂಡ ಹಗರಣದ ಬಗ್ಗೆ ದೊಡ್ಡದಾಗಿ ಇವತ್ತು ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಮತ್ತೆ ಪಾದಯಾತ್ರೆ ಮಾಡ್ತಾರೆ. ಬಟ್ ಆ ಆ ಪಾದಯಾತ್ರೆಗೆ ಯಾವುದೇ ಜನ ಬೆಂಬಲ ಇಲ್ಲ. ಯಾಕೆಂತಂದ್ರೆ ಕರ್ನಾಟಕದಲ್ಲಿ ಗೊತ್ತಿದೆ ಬಿಜೆಪಿ ಅವರು ಏನ್ ಮಾಡ್ತಾರೆ ರಾಜಕೀಯವಾಗಿ ಅಂತ, ನೀಚ ಮಟ್ಟಕ್ಕೂ ಇಳಿತಾರೆ ಅಂತ ಜನಕ್ಕೂ ಗೊತ್ತಿದೆ. ಮತ್ತೆ ಅದೇ ರೀತಿ ಅವ್ರು ಮಾಡ್ತಿರುವಂತಹ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಬೇಕಾದಷ್ಟು ಜನಕ್ಕೆ, ಯಾರಿಗೆ ಕಾನೂನು ಬಗ್ಗೆ ಗೊತ್ತಿರುತ್ತೆ ಅಥವಾ ಯಾರು ಬೇಸಿಕ್ ನಾಲೆಡ್ಜ್ ಇರುತ್ತೆ ಕಾನೂನು ಬಗ್ಗೆ, ಅವರು ಕೂಡ ಅದನ್ನ ತಿಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಯಾವುದೇ ಜನ ಬೆಂಬಲ ಇಲ್ಲದೆ ಅವರು ಪಾದಯಾತ್ರೆ ಮಾಡ್ತಿದ್ದಾರೆ. ಮೂಡ ಹಗರಣದ ಬಗ್ಗೆ ನಾನು ಸವಿರವಾಗಿ ಹೋಗ್ ಹೇಳಕ್ ಹೋಗೋದಿಲ್ಲ. ಯಾಕೆಂತಂದ್ರೆ ಅದ್ರ ಬಗ್ಗೆ ಆ, ಬೇಕಾದಷ್ಟು ಜನ ಇವತ್ತು ಈ ವಿಚಾರವಾಗಿ ಮಾತನಾಡೋರು ಬಂದಿದ್ದಾರೆ. ಅವ್ರು ಹೇಳ್ತಾರೆ ಮೂಡ ಹಗರಣದಲ್ಲಿ ಏನ್ ಹೇಳ್ತಿದ್ದಾರೆ ಅವರು, ಆ ನಾವೇನು ಬದಲಿ ಜಮೀನು ತೆಗೆದುಕೊಂಡಿದೀವಿ ಅದು ಕಾನೂನು ಬಾಹಿರವಾಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ಅದು ಕಾನೂನು ಬಾಹಿರವಾಗಿಲ್ಲ. ಮತ್ತೆ ಅವ್ರು ಹೇಳ್ತಿದ್ದಾರೆ ಅದು ಫಿಫ್ಟಿ ಫಿಫ್ಟಿ ಸೈಟ್ ತೆಗೆದುಕೊಂಡಿದೀವಿ ಅಂತ ಹೇಳಿ, ಅದು ಕೂಡ ಶುದ್ಧ ಸುಳ್ಳು. ಅದು ಫಿಫ್ಟಿ ಫಿಫ್ಟಿನಲ್ಲಿ ನಾವು ಸೈಟ್ ತೆಗೆದುಕೊಂಡಿಲ್ಲ. ನಮಗೆ ನಮ್ಮ ಸೋದರ ಮಾವನಿಂದ ನಮ್ಮ ತಾಯಿಗೆ ಏನು ಒಂದು ಗಿಫ್ಟ್ ಡೀಡ್ ನಲ್ಲಿ ಜಮೀನ್ ಬಂದಿತ್ತು, ಆ ಜಮೀನ್ನ ಮೂಡಾದವರು ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ. ಎನ್ಕ್ರೋಚ್ ಅಂತಂತಂದ್ರೆ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಅದು ಯಾವುದೇ ಒಂದು ನೋಟಿಫಿಕೇಶನ್ ಮಾಡದೆ. ಸೊ ಹಾಗಾಗಿ ಅವರು ತಪ್ಪು ಮಾಡಿದ್ರಿಂದ ಅದಕ್ಕೆ ನಮಗೆ ಬದಲಿ ನಿವೇಶನ ಕೊಡಬೇಕು ಅಂತ ನಾವು ಕೇಳ್ಕೊಂಡಿದ್ದೇವೆ. ಮತ್ತೆ ಇದೇ ರೀತಿ ಹಲವಾರು ಕೇಸ್ಗಳಲ್ಲಿ ಸುಂದರಮ್ಮ ಅಂತ ಒಬ್ರು ಶ್ರೀರಾಮ್ಪುರದಲ್ಲೂ ಕೂಡ ಇದೇ ರೀತಿ ಮೂಡಾದವರು ಆ ತಿಳಿಸ್ತೇನೆ, ನೋಟಿಫೈ ಮಾಡ್ದೇನೆ ಎನ್ಕ್ರೋಚ್ ಮಾಡ್ಕೊಂಡು ಆ ಲ್ಯಾಂಡ್ ಅನ್ನ ಡೆವಲಪ್ ಮಾಡಿದಾಗ ಅವ್ರು ಕೋರ್ಟ್ಗೆ ಹೋದಾಗ ಸುಂದರಮ್ಮ ಅವರಿಗೆ ಹೈಕೋರ್ಟ್ ಸಂಪೂರ್ಣವಾಗಿ ಲ್ಯಾಂಡ್ ಅನ್ನ, ಅವ್ರು ಎರಡು ಎಕರೆ ಹದಿನಾರು ಗುಂಟೆ ಜಮೀನನ್ನ ಮೂಡಾದವರು ಅತಿಕ್ರಮಣ ಮಾಡ್ಕೊಂಡಿದ್ರು, ಅಷ್ಟು ಲ್ಯಾಂಡ್ಗೆ ಬದಲಾಗಿ ಲ್ಯಾಂಡ್ ಕೊಡ್ಬೇಕು ಅಂತೇಳಿ ಆ ಕೋರ್ಟ್ ಆದೇಶ ಕೊಟ್ಟು ಅವ್ರಿಗೆ ಅಷ್ಟು ಲ್ಯಾಂಡ್ ಸಿಕ್ಕಿದೆ. ಅದೇ ರೀತಿ ನಾವು ಕೋರ್ಟ್ಗೆ ಹೋಗಿದ್ರೆ ಖಂಡಿತ ನಮ್ಗೆ ನ್ಯಾಯ ಸಿಕ್ಕಿರೋದು, ನಾವು ಕೂಡ ಕೋರ್ಟ್ ಮೂಲಕ ಪಡ್ಕೋಬೋದಾಗಿತ್ತು. ಆದ್ರೆ ಮೂಡಾದವ್ರಿಗೆ ನಾವು ನಮ್ಗೆ ನ್ಯಾಯ ದೊರಕಿಸ್ಕೊಡ್ತಾರೆ ನಂಬಿಕೆಯಿಂದ ಅಪ್ಲಿಕೇಶನ್ ಹಾಕಿದಾಗ ಮೂಡಾದವರು ಹೌದು ನಮ್ಗೆ ತಪ್ಪಾಗಿದೆ, ಆದ್ರೆ ನಾವು ಪೂರ್ತಿ ಜಮೀನು ಕೊಡೋದಕ್ಕಾಗೋದಿಲ್ಲ, ಆದ್ರೆ ಅದಕ್ಕೆ ಪೂರ್ತಿ ಜಮೀನು ಬದಲಾಗಿ ಅದ್ರೊಳಗೆ ಡೆವಲಪ್ ಸೈಟ್ಸ್ ಐವತ್ತು ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿ ಹೇಳಿ ಅದನ್ನ ಕೊಟ್ಟಿದ್ದಾರೆ. ಅದ್ ಯಾತಕ್ಕೆ ಅಂತಂದ್ರೆ ಅದು ಅವರೇ ಮಾಡುವಂತ ಪಾಲಿಸಿ. ಯಾಕೆ ಅಂತಂದ್ರೆ ಪೂರ್ತಿ ಲ್ಯಾಂಡು ಅಥವಾ ಫೈನಾನ್ಷಿಯಲ್ ಕಾಂಪನ್ಸೇಷನ್ ಕೊಟ್ರೆ, ಹಣದ ರೂಪದಲ್ಲಿ ಕಾಂಪನ್ಸೇಷನ್ ಕೊಟ್ರೆ ಅದು ಮೂಡಾಗೆ ನಷ್ಟ ಆಗುತ್ತೆ, ಸರ್ಕಾರಕ್ಕೆ ನಷ್ಟ ಆಗುತ್ತೆ. ಹಾಗಾಗಿ ನಾವು ಈ ರೀತಿ ಒಂದು ಪಾಲಿಸಿ ಮಾಡಿದೀವಿ, ಅದ್ರ ಪ್ರಕಾರ ಕೊಡ್ತೀವಿ ಅಂತ ಹೇಳಿದಾಗ ಸರಿ, ನಾವು ಕೂಡ ಹೆಚ್ಚು ಒತ್ತಡ ಹಾಕಬಾರ್ದು ಮೂಡಾದವ್ರ ಮೇಲೆ ಅಂತೇಳಿ ಸಾರ್ವಜನಿಕ ಜೀವನದಲ್ಲಿದ್ದಾಗ ಅಂತ ಹೇಳಿ ಆ ಬದಲಿ ಜಮೀನು ನಿವೇಶಗಳನ್ನ ತೆಗೆದುಕೊಂಡಿದ್ದೀವಿ. ಆದ್ರೆ ಇವತ್ತು ಅದನ್ನೇ ದೊಡ್ಡದಾಗಿ ಮಾಡಿ ಸಂಪೂರ್ಣವಾಗಿ ಅದು ಕಾನೂನಾತ್ಮಕವಾಗಿದ್ರು ಕೂಡ ನಿಯಮಾನುಸಾರವಾಗಿದ್ರು ಕೂಡ ಇವರು ಅದನ್ನ ದೊಡ್ಡ ಇಶ್ಯೂ ಮಾಡಿ ತಂದೆಯವರು ಭ್ರಷ್ಟಾಚಾರಿ ಅಂತ ಹೇಳಿ ಬಿಂಬಿಸುವಂತ ಕೆಲಸ ಮಾಡ್ತಿದ್ದಾರೆ. ಮತ್ತೆ ತಂದೆಯವರು ಹೇಳಿದ್ದಾರೆ, ಅಕಸ್ಮಾತ್ ಏನಾದ್ರು ನಿಮ್ಗೆ ಅದು ನಿಯಮ ಬಾಹಿರ ಅಂತ ಅನ್ಸಿದ್ರೆ, ಕಾನೂನು ಕಾನೂನು ಬಾಹಿರ ಅನ್ಸಿದ್ರೆ ಹಾಗಾದ್ರೆ ಆ ಜಮೀನನ್ನು ವಾಪಸ್ ತೆಗೆದುಕೊಳ್ಳಿ, ನಾವು ಕೋರ್ಟ್ ನಲ್ಲಿ ಹೋಗಿ ನಮ್ಗೆ ಬೇಕಾದಂತ ನ್ಯಾಯ ನಾವು ಪಡ್ಕೊಳ್ತೀವಿ, ನಾವು ಬೇಗ ಬರ್ಬೇಕಾದಂತಹ ಬದಲಿ ಜಮೀನನ್ನ ನಾವು ಪಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆದ್ರೂ ಕೂಡ ಮತ್ತೆ ಇದು ಆಗಿರೋದು ಕೂಡ ನಮ್ಮ ಸರ್ಕಾರದ ಅವಧಿಯಲ್ಲ, ಅವ್ರ ಸರ್ಕಾರದವರೇ.
ಅಧಿಕಾರದಲ್ಲಿದ್ದರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ಮತ್ತೆ ಮೂಡಾದಲ್ಲಿ ರಾಜೀವ್ ಅವರು ಅವ್ರ ಪಕ್ಷದಲ್ಲಿ ಬಿಜೆಪಿಯಲ್ಲಿ ಇದ್ರು, ಅವರ ಅಧ್ಯಕ್ಷರಾಗಿದ್ರು, ಅವರದೇ ಕಮಿಷನರ್ ಇದ್ರು. ಸೊ ಹಾಗಾಗಿ ಏನಾದ್ರೂ ಅವ್ಯವಹಾರ ಆಗಿದ್ರೆ ಅದಕ್ಕೆ ನೇರ ಹೊಣೆ ಅವರೇ ಆಗ್ಬೇಕಾಗತ್ತೆ. ಆದ್ರೂ ಕೂಡ ಇಷ್ಟೆಲ್ಲ ಫ್ಯಾಕ್ಟ್ಸ್ಗಳಿದ್ರು ಕೂಡ, ಇಷ್ಟೆಲ್ಲ ಫ್ಯಾಕ್ಟ್ಸು ತಂದೆಯವ್ರಿಗೆ ಫೇವರಬಲ್ ಆಗಿದ್ರು ಕೂಡ ಇವತ್ತು ಜನದ ಮುಂದೆ ತಪ್ಪು ಮಾಹಿತಿಗಳನ್ನಿಟ್ಟು ಜನಕ್ಕೆ ಆ, ಆ, ತಪ್ಪು ಮಾಹಿತಿಗಳನ್ನು ಕೊಟ್ಟು ತಂದೆಯವರು ಭ್ರಷ್ಟಾಚಾರಿ ಅಂತ ಬಿಂಬಿಸೋದಕ್ಕೆ ಹೊರಡ್ತಿದ್ದಾರೆ. ಬಟ್ ಆದ್ರೆ ತಂದೆಯವರು ಯಾವತ್ತೂ ಕೂಡ ನಲವತ್ತಾರು ವರ್ಷಗಳಿಂದ ಕೂಡ ಜನಪರವಾದಂತ ಹೋರಾಟ ಮಾಡ್ಕೊಂಡು ಬಂದಿರೋರು. ಯಾವತ್ತೂ ಕೂಡ ಆ, ಆ, ತಮಗೆ ಆಯ್ಕೆ ಮಾಡಿದಂತ ಜನರಿಗೆ ಆ ನಾಚಿಕೆ ಆಗುವಂತ, ಅವ್ರು ತಲೆ ತೆಗೆಸುವಂತ ಕೆಲಸ ಮಾಡಿಲ್ಲ. ಜನಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಮತ್ತೆ.
ವಿಭಾಗ, ಕರ್ನಾಟಕ ವಿಷಯ ಧಾರವಾಡ, ಆದಿ ಕರ್ನಾಟಕ ಮಹಾಸಂಸ್ಥಾನ ಗುರುಪೀಠದ ನೂತನವಾಗಿ ಸನ್ಯಾಸ ದೀಕ್ಷೆ ಇವರು ಯತೀಂದ್ರ ಸಿದ್ದರಾಮಯ್ಯನವರಿಗೆ ಹಾಗೂ ಮಾನ್ಯ ಸೋಮಶೇಖರ್ ಅವರಿಗೆ ವೇದಿಕೆಯಲ್ಲಿ ಸನ್ಮಾನ.